ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಡಾಕ್ಟರ್ ಎಂ ಲೀಲಾವತಿ ಅವರ ನೆನಪಿನಲ್ಲಿ ಪಶು ಚಿಕಿತ್ಸಾಲಯ ಮಾಡಿದ್ದಾರೆ ವಿನೋದ್ ರಾಜ್ ಅವರು.
ಆಯ್ತು, ಹೋದ ವರ್ಷ ಯಾಕಪ್ಪ ಒಂದು ಕ್ರಿಕೆಟ್ ಬಾಲ್ ಮಗನೇ ನಾನು ಓಟ್ ಬರ್ತೀನಿ ಅಂತ ಒಂದೆರಡು ಗುಟಕ್ ನೀರು ಕುಡಿದ್ರು ರೀ ನಮ್ಮ ಕೈನಿಂದ, ಅದು ಮರೆಯೋಕೆ ಆಗಲ್ಲ ನನಗೆ. ನಾನು ಸತ್ತೇ ಹೋಗ್ಬಿಡ್ಬೇಕಾಗಿತ್ತು.
ವಿನೋದ್ ರಾಜ್ ಸರ್ ವಿಡಿಯೋಸ್ ನೋಡ್ತಾ ಇದ್ದೀರಲ್ಲ ನೀವು. ಈಗ ಇಲ್ಲಿ ಊಟದ ಸಮಯ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿದೆ. ಈಗ ಇಲ್ಲಿ ನೆಲಮಂಗಲದ ಹತ್ರ ಇಲ್ಲಿ ಒಂದು military hotel, Kalabhairaveshwara military hotel ಅಂತ. ಇಲ್ಲಿ ಊಟ ಪಾರ್ಸಲ್ ತೊಗೊಂಡು ಅವ್ರು ಇನ್ನೊಂದು ತೋಟಕ್ಕೆ ಹೋಗೋಣ, ಮೈಲ್ನಳ್ಳಿ ತೋಟಕ್ಕೆ ಹೋಗೋಣಂತೆ. ಇದು ನಾಲ್ಕು ಸರ್. ಊಟ ಆದ್ಮೇಲೆ ತಿನ್ನೋದು. ಯಾವಾಗಾರ ತಿನ್ನಿ ಸರ್, ತಗೊಳ್ಳಿ ಅಣ್ಣ, ತಗೊಳ್ಳಿ, ಚೆನ್ನಾಗಿದೆ, ಮಕ್ಳ ಥರ ಎಂಜಾಯ್ ಮಾಡಿ. ರೆಡಿ ಇರುತ್ತೆ ಮನೆಯಲ್ಲಿ ಹೋಮ್ ಮೇಡು. ಇನ್ನೊಂದು ಎಕ್ಸ್ಟ್ರಾ ಮುದ್ದೆಗಳು, ಚಿಕನ್ ಸಾಂಬಾರು, ಅನ್ನ, ಈರುಳ್ಳಿ, ಸೌತೆಕಾಯಿ, ಚಿಕನ್ ಫ್ರೈ. ಚಿಕನ್ ಫ್ರೈ ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವೇ ಮಾಡ್ಕೋಬೋದು. ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಳ್ಳೆ ಬಿರಿಯಾನಿ ಮಸಾಲ. ಯಾವತ್ತೂ ನಾನ್ ವೆಜ್ಗೆ ಒಳ್ಳೆ ಮಸಾಲ ಇರಬೇಕು, ಆವಾಗ ಮಜಾ ಇರುತ್ತೆ. ಒಳ್ಳೆ ಕ್ಯಾಪ್ಸಿಕಮ್ ಹಾಕಿರುವಂಥ ಚಿಕನ್ ಫ್ರೈ. ಆ ಮೇಯ್ನ್ ಇದೆ ಕೊತ್ತಂಬರಿ ಸೊಪ್ಪು.
ಹಾ ಬನ್ನಿ ಹೊಡೆಯೋಣ ಢಮ್ ಅಂತ.
ಬನ್ನಿ, ಇನ್ನೊಂದಷ್ಟು ಅಪರೂಪದ ವಿಚಾರಗಳನ್ನ ಊಟ ಮುಗಿಸಿ ಮಾತಾಡೋಣ.
ಹಬ್ಬ ಎಲ್ಲಿ ಪರವಾಗಿಲ್ಲ, ಹಾಗೆ ಬರ ತೊಳ್ಕೊಳ್ಳಿ, ಪರವಾಗಿಲ್ಲ. ಇಲ್ಲೊಂದು ಇದು ಹಾಕ್ಬಿಟ್ಟು ಟವಲ್ ಒಂದು ಹಾಕ್ಬೇಕು ಮರ್ತ್ಬಿಡ. ಹೌದಮ್ಮ. ಹಾಕಪ್ಪ ಒಂದು ಕ್ರಿಕೆಟ್ ಬಾಲು. ಫ್ಯಾನ್ ಹಾಕಲ್ವಾ? ಕಾದೋಗ್ಬಿಟ್ಟಿದೀವಿ ಬಿಸಿಲಲ್ಲಿ. ನಿಮ್ದಾಯ್ತಾ? ಯಜಮಾನ್ರು ಹೊರಗಡೆ ಹೋಗಿದ್ದಾರಾ? ಸರಿ ಸರಿ ಸರಿ. ಮಕ್ಕಳು ಚೆನ್ನಾಗಿದ್ದಾರಾ? Very good, very good. ತಿನ್ನೋದೇ ಒಳ್ಳೆ ತಿನ್ರಿ, ಶಾಪ ಹಾಕೊಂಡು ತಿನ್ಬೇಡಿ, ನನ್ಗೆ ಬೇದಿ ಆಗೋಯ್ತದೆ. ರೈಟಪ್ಪ.
ನಮ್ಮ ವಿನೋದ್ ರಾಜ್ ಅವ್ರು ನೋಡಿ ಈಗ ಎಲ್ರಿಗೂ ಕಾಸು ಕೊಡ್ತಾರೆ ಅವರು. ಅವರು ಇತ್ತೀಚೆಗೆ ತುಂಬ ದಾನ ಧರ್ಮ ಮಾಡ್ತಾರೆ ಸ್ನೇಹಿತರವರು. ತುಂಬ ಫುಡ್ ಕಿಟ್ಗಳನ್ನ ಕೊಡೋದು, ಹಣಗಳನ್ನು ಕೊಡುವಂಥದ್ದು ಈ ರೀತಿ ನೊಂದವರು ಅಸಹಾಯಕರಿಗೆ. ಸ್ನೇಹಿತರೆ ನೋಡಿ, ಇಲ್ಲಿ ಡಾಕ್ಟರ್ ಎಂ ಲೀಲಾವತಿ ಅವರ ನೆನಪಿನಲ್ಲಿ ಪಶು ಚಿಕಿತ್ಸಾಲಯ ಮಾಡಿದ್ದಾರೆ ನಮ್ಮ ವಿನೋದ್ ರಾಜ್ ಅವರು. ಸ್ನೇಹಿತರೆ, ಇದೆ ಡಾಕ್ಟರ್ ಎಂ ಲೀಲಾವತಿ ಅವರ ನೆನಪಿನಲ್ಲಿ ಕಟ್ಟಿಸಿರುವಂಥ ಪಶು ಚಿಕಿತ್ಸಾಲಯ, ಅಂದರೆ ಪ್ರಾಣಿಗಳ ಆಸ್ಪತ್ರೆ, ವೆಟರ್ನರಿ ಹಾಸ್ಪಿಟಲ್. ಒಳಗಡೆ ಹೋಗೋಣ.
ನಮಸ್ಕಾರ ಸ್ವಾಮಿ, ಚೆನ್ನಾಗಿದ್ದೀರಾ? ವೆಟರ್ನರಿ ಹಾಸ್ಪಿಟ್ಲು ಮಾಡಿ ಸರ್ಕಾರಕ್ಕೆ ಒಪ್ಸಿದ್ವಿ.
ಓಕೆ, ಹ್ಞೂ
ಸರ್ಕಾರಿ ಡಾಕ್ಟ್ರ್ ಇದ್ದಾರೆ
ಸರ್ ನಮಸ್ಕಾರ ಸರ್.
ಇವರು, ಡಾಕ್ಟರ್ ಕಮ್ಮ Inspector inspector
Hello sir. Hello sir, ಯಾವ ವರ್ಷ ಮಾಡಿದ್ದು?
ಆಯ್ತು, ಹೋದ ವರ್ಷ ಒಂದು ವರ್ಷ ಆಯ್ತು, ಆಗ್ತಾ ಬಂದ್ಬಿಡ್ತು.
ಒಂದು ವರ್ಷ ಆಯಿತು. ಓಕೆ. ಅದೇ ಇಲ್ಲಿ ಮೊದಲು ವೆಟರ್ನರಿ ಆಸ್ಪತ್ರೆ ಇತ್ತಾ ಸರ್ ಇಲ್ಲಿ?
ಹಾ
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ. ನನ್ನ ಹೆಸರು ಡಾಕ್ಟರ್ ಚಿದಾನಂದ ಮೂರ್ತಿ ಅಂತ. ನಾನಿಲ್ಲಿ ಪಶು ಚಿಕಿತ್ಸಾಲಯ ಸೋಲ್ದೇವನಹಳ್ಳಿಲಿ ಮುಖ್ಯ ಪಶುವೈದ್ಯಾಧಿಕಾರಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಈ ಗ್ರಾ ಈ ಹಳ್ಳಿಗಳ ಸುತ್ತಮುತ್ತ ಇಲ್ಲಿ ಇನ್ಸ್ಪೆ ಹಾಸ್ಪಿಟ್ಲ್ ಇರಲಿಲ್ಲ. ಮೊದಲಿಗೆ ವಿನೋದ್ ರಾಜ್ ಸರು ಇಲ್ಲೊಂದು ಹಾಸ್ಪಿಟ್ಲ್ ಕಟ್ಟಿಸಿ ಅವ್ರದ್ದೇ ಸ್ವಂತ ಖರ್ಚಲ್ಲಿ ಜಾಗ ಮತ್ತು ಇದೊಂದು ಸುಸಜ್ಜಿತವಾದ ಹಾಸ್ಪಿಟ್ಲನ್ನು ಕಟ್ಟಿಸಿ ನಂತರ ಸರ್ ಬನ್ನಿ ಸರ್, ಹಾಂ ಸುಸಜ್ಜಿತವಾದ ಒಂದು ಹಾಸ್ಪಿಟ್ಲನ್ನು ಕಟ್ಟಿಸಿ ಆಮೇಲೆ ಸರ್ಕಾರದಿಂದ ಪರ್ಮಿಷನ್ ಕೇಳಿ ಇಲ್ಲಿಗೆ ಈಗ ಒಂದು ಫುಲ್ ಫ್ಲೆಡ್ಜ್ಡ್ ಫುಲ್ ಸ್ಟಾಫ್ ಇರೋಂಥ ಒಂದು ಹಾಸ್ಪಿಟ್ಲ್ ಸ್ಯಾಂಕ್ಷನ್ ಆಯಿತು.
ಇಲ್ಲಿ ನಾಗರಾಜಣ್ಣ.
ಈಗ ನಾವೆಲ್ಲ ವರ್ಕ್ ಮಾಡ್ತಾ ಇದೀವಿ. ಅವರು ಇವ್ರ ಸ್ವಂತ ಖರ್ಚಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿಸ್ಬಿಟ್ಟು ಸರ್ಕಾರಕ್ಕೆ ಹೊರ ಇದನ್ನ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಅಪ್ಪ ಹಾಂ ದಾ ಏ ಕಮಾಡ್ ಒಂದು ಇಮಿಡಿಯೇಟ್ ಚೇಂಜ್ ಮಾಡಬೇಕು ಇಲ್ಲಿ ಟಾಯ್ಲೆಟ್ ಇದೆ. ಪ್ಲಂಬರ್ಗೆ ಹೇಳಮ್ಮ. ಎಲ್ಲ ಹೈಟೆಕ್ ಆಗಿ ಮಾಡಿದೀವಿ ನೋಡಿ, ಟಾಯ್ಲೆಟ್ ಎಲ್ಲ ಕಂಫರ್ಟಬಲ್ ಆಗಿ ಮಾಡಿ, ಶೌಚ ಎಲ್ಲ.
ಅಂದರೆ ಇಲ್ಲಿ ಪಶು ಆಸ್ಪತ್ರೆ ಇರಲಿಲ್ಲ ಸರ್.
ಇಲ್ಲ ಇರಲಿಲ್ಲ ಇರಲಿಲ್ಲ ಇಲ್ಲಿ ಕೆಳಗಡೆ ಸೊಂಡೆಕೊಪ್ಪ ಹೋಗ್ಬೇಕು, ಇನ್ನೊಂದು ಕಡೆ ಹೋಗ್ಬೇಕು.
ಸೊ ಇಲ್ಲಿ ಸ್ಥಳೀಯರೆಲ್ಲ ದೂರ ಹೋಗೋರು.
ಆಮೇಲೆ ಡಾಕ್ಟರ್ಸು ಪಾಪ ಅವರು ಪೆಟ್ರೋಲು ಎಲ್ಲ ಖರ್ಚು ಮಾಡಿಬಿಟ್ಟು ಹೆಚ್ಚು ಕಡಿಮೆ ತಮ್ಮ ಜೇಬಿನಿಂದ, ಈಗ ಕೆಲವು ಸರ್ಕಾರ ಇದರಿಂದ ಔಷಧಿಗಳು ಸಿಕ್ಕತ್ತೆ, ಕೆಲವು ಈ ಅವಕ್ಕೇನೆ ಈ ಹುಳದ ಔಷಧಿಗಳೆಲ್ಲ ಬರ್ತದೆ. ಆಮೇಲೆ ಎಮರ್ಜೆನ್ಸಿ ಈ ಡೆಲಿವರಿ ಮಾಡ್ತಾರಲ್ಲ, ಅವಾಗ ಒರಿಜಿನಲ್ ಪ್ರೊಲ್ಯಾಪ್ಸ್ ಅಂತ ಆಗ್ಬಿಡುತ್ತೆ, ಕರೆಕ್ಟಾ ಸ್ವಾಮಿ? ಅಂಥ ಸಮಯದಲ್ಲೆಲ್ಲ ಪಾಪ ಅವರಿಗೆ ಬೇಕಾಗಿರೋದು ಕೆಲವು ಟ್ಯಾಬ್ಲೆಟ್ಸು, ಡ್ರಗ್ಸ್ ಬಂದು ಇಲ್ಲಿ ಗೌರ್ಮೆಂಟಲ್ಲಿ ಅಂತ ಅವೈಲಬಿಲಿಟಿ ಇರಲ್ಲ. ಸೊ ಅವರೇ ತನ್ನ ಸ್ವಂತ ಹಣದಲ್ಲಿ ಖರ್ಚು ಮಾಡಿಕೊಂಡು ಅವ್ರು ಬರಬೇಕಾದ್ರೆ ಎಷ್ಟು ಅಲವೆನ್ಸಸ್ ಅವ್ರು ಕೊಡ್ತಾರೆ ಬಿಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಬಟ್ ಅವರು ಎಥಿಕಲ್ ಆಗಿ ಅವ್ರ ಮೈಂಡಲ್ಲಿ ಎಥಿಕ್ಸ್ ಇರೋದ್ರಿಂದ ಅವ್ರು ತೊಗೊಂಬಂದು ಅವ್ರು ಏನು ಮಾಡಬೇಕು ಮಾಡ್ತಾರೆ, ಅದ್ರ ತಕ್ಕಾಗ ಅವ್ರ ಜೀವನ ಮಾಡಲೇಬೇಕು. ಸೊ ಅಟ್ಲೀಸ್ಟ್ ಈ ಟ್ರಾನ್ಸ್ಪೋರ್ಟ್ ಲೆವೆಲ್ ಆದರೂ ಸ್ವಲ್ಪ ಅವಾಯ್ಡ್ ಆಗಲಿ, ಜನಗಳಿಗೆ ಇದು ಹತ್ತಿರ ಆಗುತ್ತೆ ಜಾಗ, ಸೆಂಟ್ರಲ್ ಇರಲಿ, ಬರೀ ಇನ್ನೂ ನಾವು ಸೋಲ್ದೇವನಹಳ್ಳಿಗೆ ಹೋದರೂ ಸರಿ ಹೋಗಲ್ಲ ಅಂತ ಹೇಳಿ ಇಲ್ಲಿ ಪಂಚಾಯತ್ ಹತ್ರ ಮಾತಾಡ್ಬಿಟ್ಟು ಇಲ್ಲಿ ಮಾಡಬೇಕು, ಪಶು ವೈದ್ಯಕೀಯ ಹೌದೌದು ಬೇಕಾಗತ್ತೆ.
ಹ್ಞೂ ಆಸ್ಪತ್ರೆ ಸುತ್ತ ಎಷ್ಟು ಸುಮಾರು ಒಂದು ಹತ್ತೆರಡು ಹಳ್ಳಿ ಸರ್, ತರ್ಟಿ ತ್ರೀ ವಿಲೇಜಸ್ ಈ ಹಾಸ್ಪಿಟಲ್.
ಹ್ಞೂ ಮೂವತ್ತ್ಮೂರಲ್ಲಿ ಹಾಂ
ಮೂವತ್ತ್ಮೂರು ಜನಗಳಿಗೆ, ರೈತರುಗಳಿಗೆ ಅನುಕೂಲ ಆಗಿದೆ ಸರ್
ಸೋಂದನಹಳ್ಳಿ ಪಂಚಾಯತಿಗೆ ಇಪ್ಪತ್ತ್ಮೂರು ಹ್ಯಾ ರೆವಿನ್ಯೂ ವಿಲೇಜಸ್ ಬರುತ್ತೆ. ಅದರ ಹ್ಯಾಮ್ಲೆಟ್ ಎಲ್ಲ ಸೇರಿದ್ರೆ ಒಂದು ಮೂವತ್ತ್ಮೂರು ಹಳ್ಳಿಗಳಿದ್ದಾವೆ ಎಲ್ಲ ಸೇರಿ.
ಹ್ಞೂ ಹ್ಞೂ
ಸೊ ಅಷ್ಟೂ ನಮ್ಮ ಕಂಟ್ರೋಲ್ಗೆ ಬರ್ತದೆ. ಸೊ ಈ ಕಂಟ್ರೋಲ್ಗೆ.
ಇಲ್ಲಿಗೆ ಬರುತ್ತೆ ಈ ಹಾಸ್ಪಿಟಲ್.
ಮುಂಚೆ ಗಾಂಧಿಗ್ರಾಮ ಒಂದು ಹಾಸ್ಪಿಟ್ಲ್ ಇತ್ತು, ಇಲ್ಲಿಂದ ತುಂಬ ದೂರ ಆಗುತ್ತೆ, ಒಂದು ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ ಅದು. ಈಗ ಇದು ಈ ಹಾಸ್ಪಿಟ್ಲ್ ಆದಮೇಲೆ ಇಲ್ಲಿ ಲೋಕಲ್ ನಿಮ್ಗೆ ಗೊತ್ತಲ್ಲ, ಇದೆಲ್ಲ ಸ್ವಲ್ಪ ಡೆಡ್ ಎಂಡ್ ಏರಿಯಾ ಇದು, ಅಪ್ರೋಚ್ ಇಲ್ಲ, ರೋಡ್ ಕನೆಕ್ಟಿವಿಟಿ ಇಲ್ಲ.
ಸೊ ಮುಂದೆ ಹೋದ್ರೆ ರೋಡ್ ಮುಗೀತು ಅಷ್ಟೇ, ಎಲ್ಲೂ ಹೋಗಲ್ಲ ಅದು.
ಸೊ ಎಲ್ಲೂ ಹೋಗಲ್ಲ. ಕೆರೆ ಇದೆಲ್ಲ ತಿಪ್ಕೊಂಡಳ್ಳಿ ಕೆರೆ ಡೆಡ್ ಎಂಡ್, ಈ ಕಡೆ ಹೋದರೆ ಗುರುನಹಳ್ಳಿ ಕೆರೆ, ಆ ಕಡೆ ಹೋದರೆ ಆಗಲಕುಪ್ಪೆ ಕೆರೆ, ಹಿಂಗೆ ಡೆಡ್ ಎಂಡ್.
ಹ್ಞೂ ಹಾಂ
ಅಲ್ಲೊಂದು ಕನೂನಹಳ್ಳಿ ಅಂತ ಬರುತ್ತೆ, ಅದು ಡೆಡ್ ಎಂಡ್ ವಿಲೇಜಸ್ ಇವೆಲ್ಲ.
ಹ್ಞೂ
ಸೊ ಹಂಗಾಗಿ ಅವ್ರಿಗೆಲ್ಲ ಸರ್ವಿಸ್ ಸಿಗ್ತಾ ಇದೆ. ನಾವು
ಸೊ ಅವ್ರೀಗ ದನ ಕುರಿ ಇದು ಇಲ್ಲಿ ತಂದು ತೋರಿಸ್ತಾರೆ.
ಕುರಿ ಮೇಕೆ ಹಾಂ ಹಾಂ ತಂದು ತೋರಿಸ್ತಾರೆ. ನಾವು ಎಮರ್ಜೆನ್ಸಿ ಇದ್ದರೆ ನಾವು ಅಲ್ಲೇ ಹೋಗಿ ನೋಡ್ತೀವಿ.
ಓಕೆ,
ಆಮೇಲೆ ನಮ್ಮ ಇಲಾಖೆ ಮೂಲಕ ಎಲ್ಲ ಕ ಕುರಿ ಮೇಕೆಗೆ, ಜಾನುವಾರುಗಳು, ಹಸುಗಳಿಗೆಲ್ಲ ಲಸಿಕೆ ಹಾಕ್ತೀವಿ. ಮನೆ ಬಾಗ್ಲಿಗೆ ಹೋಗಿ ಲಸಿಕೆ ಹಾಕ್ತಾ ಇದೀವಿ. ಈಗ ಆರನೇ round N E D C P ಅಂತ ನ್ಯಾಷನಲ್ ಅನಿಮಲ್ ಡಿಸೀಸ್ ಕಂಟ್ರೋಲ್ ಪ್ರೋಗ್ರಾಮಲ್ಲಿ ಆರನೇ ಸುತ್ತಿನ ಕಾಲು ಬಾಯಿ ಲಸಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದು ಮುಗೀತು. ಈಗ ಎಲ್ ಎಸ್ ಡಿ ಅಂತ ಬೊಬ್ಬೆ ರೋಗ ಅಂತ ನೀವು ಕೇಳಿರ್ಬೇಕು, ಗಂಟು ರೋಗ, ಬೊಬ್ಬೆ ರೋಗ, ಹಾಂ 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 ಅದು ವೆಕ್ಟರ್ ಬಾರ್ನ್ ಡಿಸೀಸ್ ಅಂತೀವಿ.
ಹಸುಗಳ ಮೇಲೆ ಗುಳ್ಳೆ ಬರ್ತಾ ಇದೆಯಲ್ಲ.
ಅಂದರೆ ಸೊಳ್ಳೆ, ನೊಣ, ಉಣ್ಣೆ ಇವು ಜಾಸ್ತಿ ಆದಾಗ ಅದು ಸ್ಪ್ರೆಡ್ ಆಗ್ತಾ ಇರ್ತದೆ. ಈ ಸರ್ತಿ ಮಳೆ ಚೆನ್ನಾಗಾಯಿತು, ಹಸಿರೆಲ್ಲ ಜಾಸ್ತಿ ಇದೆಯಲ್ಲ ಇಲ್ಲಿ, ಈಗೂ ಕಾಣಿಸ್ಕೊತಾ ಇದೆ. ಅದಕ್ಕೂ ವ್ಯಾಕ್ಸಿನ್ ಮಾಡ್ತಾ ಇದೀವಿ ನಾವು, ಶುರು ಮಾಡಿದ್ದೀವಿ. ಅದನ್ನು ಗ್ರಾಮಕ್ಕೆ ಹಳ್ಳಿ ಹಳ್ಳಿಗೆ ಹೋಗಿ ಮಾಡ್ತೀವಿ ನಾವು, ಮನೆ ಮನೆ ಬಾಗ್ಲಿಗೆ ಹೋಗಿ ವ್ಯಾಕ್ಸಿನ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಏನೇನು ಫೆಸಿಲಿಟಿ ಇದೆ ತೋರಿಸ್ಬೋದಾ?
ಹಾಂ, ಬನ್ನಿ ಬನ್ನಿ ನೋಡಿ.
ಇದೇನು ರೂಮು? ಚಿಕಿತ್ಸೆ
ಚಿಕಿತ್ಸಾ ಕೊಠಡಿ ಅಂತ ಇಲ್ಲಿ ನಮ್ಮಲ್ಲಿ ಬೇಸಿಕಲಿ ನಾವು ಇನ್ಸೆಮಿನೇಷನ್ ಮಾಡ್ತೀವಿ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂತ.
ಅಂದರೆ ಗರ್ಭಧಾರಣೆ.
ಗರ್ಭಧಾರಣೆಗೆ ಕೃತಕ ಗರ್ಭಧಾರಣೆ ಅಂತ ನಾವು ಹಸುಗಳನ್ನ ಹಿಡ್ಕೊಂಬಂದಾಗ ಇದು ಲಿಕ್ವಿಡ್ ನೈಟ್ರೋಜನ್ ಕಂಟೈನರ್ ಇದು.
ಹಾಂ,
ಇದರಲ್ಲಿ ಸೆಮೆನ್ ಸ್ಟೋರ್ ಆಗಿರುತ್ತೆ.
ವೀರ್ಯ
ಅದು minus one ninety six degree ಸೆಲ್ಸಿಯಸ್ಸಲ್ಲಿ V semen ಸ್ಟ್ರಾಸು. ಈಗ ಹ್ಯೂಮನ್ಸಲ್ಲೆಲ್ಲ ಅದೊಂದು ದೊಡ್ಡ ಈಗ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ನು ಅಂದರೆ ಹಾಂ I V F ಆ ಥರ ಸೇಮ್ ಅದನ್ನೇ ನಾವು ಸೆಮೆನ್ ಸ್ಟ್ರಾಸು ಸ್ಟು ಇದು ಒಳ್ಳೊಳ್ಳೆ ತಳಿ ಹೋರಿಗಳಿಂದ ಸರ್ಕಾರ ಸಪ್ಲೈ ಮಾಡುತ್ತೆ ನಮ್ಗೆ ಇದನ್ನು ಸಬ್ಸಿಡೈಸ್ಡ್ ರೇಟಲ್ಲಿ ಒಂದು ಸ್ಟ್ರಾಗೆ ಹದಿನೈದು ರೂಪಾಯಿಗೆ ನಾವು ರೈತರಿಗೆ ಹಾಕ್ತೀವಿ.
I V F.
ಸೊ ಆ ಸೆಮೆನ್ ಸ್ಟ್ರಾಸ್ ನಾವು ಇಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀವಿ, ಅದನ್ನು ನಾವು ತಾ ಮಾಡಿಬಿಟ್ಟು ಹಾಕ್ಕೊಡ್ತೀವಿ. ಮತ್ತು ಇದೆಲ್ಲ ವ್ಯಾಕ್ಸಿನ್ಸ್ ಇರುತ್ತೆ, ನಮ್ಮದು ಟ್ರೀಟ್ಮೆಂಟ್ ಇರುತ್ತೆ.
ಓ ಹೋ,
ಮೇಯ್ನ್ ನಮ್ಮದು ಕಂಟ್ರೋಲ್, ಡಿಸೀಸ್ ಕಂಟ್ರೋಲ್ಗೆ ನಾವು ಒತ್ತು ಕೊಡ್ತೀವಿ. ವ್ಯಾಕ್ಸಿನ್ಸು ನಾವು ವ್ಯಾಪಕವಾಗಿ ಮಾಡ್ತಾ ಇದ್ದೀವಿ.
ಗ್ರೇಟ್, ವೆರಿ ನೈಸ್.
ಹ್ಞೂ ಸರ್ ಕೂತ್ಕೊಳ್ಳಿ ಬನ್ನಿ.
ಕಡೆ. ಏ ಇಲ್ಲ ಬನ್ನಿ, ನೀವು ಕೂತ್ಕೊಳ್ಳಿ, ನೀವು ಬನ್ನಿ ಡಾಕ್ಟ್ರ್, ಬನ್ನಿ ಡಾಕ್ಟ್ರೆ.
ಇಲ್ಲ ಬನ್ನಿ ಸರ್, ಕೂತ್ಕೊಳ್ಳಿ ಸರ್.
Including we have U P S U P S ಹಾಕಿದ್ವಿ
ಇಲ್ಲ ಇಲ್ಲ current U P S ಇದೆ. ಅಲ್ಲ, ಅದು ಪ್ರಿಂಟ್ರ್ ಆಫ್ ಮಾಡಿ, ಪ್ರಿಂಟ್ರ್ ಆಫ್ ಆಗಿದೆ ಆನ್ ಆಗಿದ್ರೆ ಆ ಥರ ಆಗುತ್ತೆ.
ಎಷ್ಟು ಈ ಆಸ್ಪತ್ರೆ ಖರ್ಚು?
ನಾವು ಒಂದು ಫಾರ್ಟಿ ತರ್ಟಿ ಫಾರ್ಟಿ ಲ್ಯಾಕ್ಸ್ ಎಲ್ಲನೂ ನಾವು ಇದು ಮಾಡಿ ಇನ್ಸ್ಟಾಲ್ ಮಾಡಿ ಪವರು ಗಿವರು ಎಲ್ಲದು ಪರ್ಮಿಷನ್ಸ್ಗೆ you have to spend money ಮಾಡಲೇಬೇಕು. ಅದು ಮಾಡಿಬಿಟ್ಟು ನಾವು ಮಾಡ್ಬೇಕು. ಈಗ ಅಮ್ಮವ್ರಿಗೂ ಅಷ್ಟೇ. ಅದು ನಾನು ಹೇಳಿದೆ ಪಂಚಾಯತ್ಗೆ ಹೇಳ್ಬಿಟ್ಟು ಎಲ್ಲಿ ನಮಗೆ ರಿಯಾಯಿತಿ ತೋರಿಸ್ಬೇಡ್ರಿ, ಏನು ಅದಕ್ಕೆ ಖರ್ಚಾಗತ್ತೆ, ಅಲ್ಲಿಗೇನು ಆದಾಯ ಬೇಕು, ಅದರಿಂದ ನ್ಯಾಯವಾದ ಏನಿದೆಯೋ ಅದನ್ನ ಹಾಕಿ ಟ್ಯಾಕ್ಸ್ ಅದಕ್ಕೂ ಕಟ್ತೀವಿ ಅಂತ ಹೇಳಿ ನಾವು. ಆಮೇಲೆ ಹೇಳಿದೆ ನೋಡಪ್ಪ, ಮೀಟ್ರ್ ಬಂದು ಏಳ್ನೂರು ರೂಪಾಯಿ ಮೀಟ್ರ್ ನೀನು ಹಾಕ್ತೀಯ, ಅದು ಸಾವಿರದ ಐನೂರಿಗೆ ಎರಡು ಸಾವಿರ ರೂಪಾಯಿ ಕೆಪಾಸಿಟಿ ಇರುವಂಥ ಮೀಟ್ರ್ ಹಾಕೋ ಜಾಗದಲ್ಲಿ ನೀನು ಏಳ್ನೂರು ರೂಪಾಯಿ ಹಾಕ್ಸ್ಬಿಟ್ಟು ನಾಳೆ ಆ ಮೀಟ್ರ್ ಸುಟ್ಟೋಗಿ ಯಾರೋ ಇನ್ಸ್ಪೆಕ್ಷನ್ಗೆ ಬಂದು ಏನು ವಿನೋದ್ ರಾಜ್ ಅವರು ಈ ಥರ ಎಲ್ಲ ಮಾಡ್ತಾ ಇದ್ದೀರಂತ ಆ ಇದಕ್ಕೆ ನನ್ನನ್ನು ಗುರಿ ಮಾಡಬೇಡ. ಆದಷ್ಟು ಕನ್ಸಂಪ್ಷನ್ ನಾವು ಕಮ್ಮಿ ಮಾಡ್ತೀವಿ, ಸೋಲಾರ್ ಉಪಯೋಗಿಸ್ತೀವಿ, ಮಾಡ್ತೀವಿ ಅಂತ ಹೇಳಿದ್ದೀನಿ ನಾನು. ಒಂದು ವೇಳೆ ಒರಿಜಿನಲ್ ಪ್ರೊಲ್ಯಾಪ್ಸ್ ಆಗೋಗುತ್ತೆ, ಕರು ತಿರುಗ್ಬಿಡ್ತದೆ ಗರ್ಭದೊಳಗೆ, ಅಂಥ ಸಮಯ ಆದಾಗ ಇಲ್ಲೊಂದು ಶೇಡ್ ಹಾಕ್ಬಿಟ್ಟು ನೆಕ್ಸ್ಟ್ ಫ್ಯೂಚರು ಅಲ್ಲಿ ಶೆಲ್ಫ್ಸ್ ಎಲ್ಲ ಮಡಗ್ಬಿಟ್ಟು ಅಲ್ಲಿ ಒಂದು ಸ್ಮಾಲ್ ಮಿನಿ ಫ್ರಿಡ್ಜ್ ಮಡಗ್ಬಿಟ್ಟು ಡಾಕ್ಟ್ರಿಗೆ ಬೇಕಾಗಿರೋ ಗ್ಲೌಸ್ ಯೂಸ್ ಎಲ್ಲೇ ಒಂದು ಅವ್ರು ಆಪ್ರೇಟ್ ಮಾಡ್ಬೇಕು ಲಾರ್ಜ್ ಅನಿಮಲ್ನ.
ಹಾಂ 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 ಅಂದರೆ ಕರು ಹೊಟ್ಟೆ ತಿರುಗಿಬಿಡ್ತದು, ಅದನ್ನು ಕೈಯಾಗ ತೆಗಿಬೇಕು ಕರು.
ಹಾಂ ಟ್ವಿಸ್ಟ್ ಆಗಿಬಿಡ್ತವೆ. ಹಾಂ ಹ್ಞೂ ಮತ್ತೆ
ಓ, ದೊಡ್ಡ ಕೆಲಸ ಇದೆ.
ಕೆಲವೊಬ್ಬರೆಲ್ಲ ಹರಳೆಣ್ಣೆ ಹಾಕೊಂಡು ಹಳ್ಳಿ ಮೆಥಡಲ್ಲಿ ಮಾಡ್ತಾರೆ, but that is not right right.
So ಅದರ ಮೆಡಿಕಲ್ ಹೆಲ್ಪ್ ತೊಗೋಬೇಕು,
ಅದು ಯಾವ ಹಾಂ ಮೆಡಿಕಲ್ ಹೆಲ್ಪ್ ತೊಗೊಬೇಕು, ಅವ್ರನ್ನ ಇಟ್ಕೊಂಡೇ ಮಾಡ್ಬೇಕು ಅದೆಲ್ಲ. ಹಾಗಾಗಿ ಅದು ಅದು ಒಂದು ಕಾನ್ಸೆಪ್ಟ್. ಇನ್ನೊಂದು ಕಾನ್ಸೆಪ್ಟು ಸ್ಟ್ರೇ ಡಾಗ್ಸ್ ಇವೆಲ್ಲ ಬರ್ತವಲ್ಲ ಫ್ಯೂಚರಲ್ಲಿ, ಅದಕ್ಕೆ ಬಂದು ಆ ಕಡೆ ಕೆನಲ್ಸ್ ಮಾಡಿಬಿಡೋಣ ಅಂತ ಯೋಚನೆ ಮಾಡಿ ಸಿಂಪಲ್ ಆಗಿ ಒಂದು ಎಂಟತ್ತು ನಾಯಿನಾದ್ರೂ ನಾವು ಬ್ಯಾಲೆನ್ಸ್ ಮಾಡೋ ಥರ ಆ ಥರದ್ದು ಮಾಡೋದು.
ಬೀದಿ ನಾಯಿಗಳು. ಓ, ಅವುಗಳು ಹ್ಞೂ ಅವು ಊಟ ತಿಂಡಿ,
ಹಾಂ ಫ್ಯೂಚರ್ ಅದು ಆಪ್ರೇಷನ್ ಓ ಟಿ ಥಿಯೇಟ್ರ್ ಏನಾದರೂ ಮಾಡಿದ್ರೆ ಈ ಗಂಡು ನಾಯಿಗಳು ಜಾಸ್ತಿ ಸಂತತಿ ಜಾಸ್ತಿ ಬರುತ್ತೆ, ತೊಂದರೆ ಆಗುತ್ತೆ, ಕಷ್ಟವೇ ಗಲಾಟೆ ಮಾಡಿದ್ರೆ ಅಂಥವು ತೊಗೊಂಬಂದು ನಾವು
ಎ ಬಿ ಸಿ ಪ್ರೋಗ್ರಾಮ್ ಮಾಡ್ತೀವಲ್ಲ, ಅನಿಮಲ್ ಬರ್ತ್
ಹಾಂ ಮಾಡೋದು ಅಷ್ಟೇ.
ಬರ್ತ್ ಕಂಟ್ರೋಲ್.
ಹಾಂ ಈ ಎಲ್ಲ ಕಾನ್ಸಂಟ್ರೇಷನ್ ಅಪ್ಪಾಜಿ. ಹಾಂ.
ಸ್ನೇಹಿತರೆ, ಇದು ನಮ್ಮ ಕನ್ನಡದ ಹೆಮ್ಮೆಯ ಕಲಾವಿದೆ, ಹಿರಿಯ ಕಲಾವಿದರು, ದಿವಂಗತರು ಆದ ಎಂ ಲೀಲಾವತಿ ಮೇಡಮ್ ಅವರು. ಲೀಲಾವತಿ ಅಮ್ಮ ಅವರು ಎಷ್ಟು ದೊಡ್ಡ ಕಲಾವಿದೆ ಅಂತ ತಾವೆಲ್ಲರೂ ನೋಡಿರ್ತೀರಿ ಸಿನಿಮಾಗಳಲ್ಲಿ. ಅದರ ಆ ಕಲಾವಿದೆಗಿಂತಲೂ ಬಹಳ ದೊಡ್ಡ ವ್ಯಕ್ತಿತ್ವ ಆಗಿತ್ತು ಅವ್ರದ್ದು. ಅವರು ಕಟ್ಟಿರುವಂತಹ ಆಸ್ಪತ್ರೆ, ಅವರ ನೆನಪಿನಲ್ಲಿ ಅವರ ಮಗ ಮತ್ತು ಅವರೆಲ್ಲರೂ ಸೇರಿ ಕಟ್ಟಿರುವಂಥ ಆಸ್ಪತ್ರೆ ನೋಡಿ ಸ್ನೇಹಿತರೆ ಇದು.
ಡಾಕ್ಟರ್ ಎಂ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದರ ಪ್ರೈಮರಿ ಹೆಲ್ತ್ ಸೆಂಟರು ಇದು. ರಾಮಾಪುರ ಅಂತ, ಸೋಲದೇವನಹಳ್ಳಿ ಪೋಸ್ಟು, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನೋಡಿ ಕಟ್ಟಿರುವಂಥ ಆಸ್ಪತ್ರೆ. ನಮ್ಮ ಇವ್ರು ಹೇಳ್ತಿದ್ರಲ್ಲ, ವಿನೋದ್ ರಾಜ್ ಸರ್ ಹೇಳ್ತಿದ್ರಲ್ಲ, ಇಲ್ಲಿ ಏನೇನಿದೆ ಅಂತ ವ್ಯವಸ್ಥೆ. ಸೊ ಇದೇ ಆಸ್ಪತ್ರೆ ಇದು. ಇಲ್ಲಿ ಸ್ವಲ್ಪವೇ ದೂರ, ಒಂದು ಕಿಲೋಮೀಟರ್ ಮುಂದೆ ಹೋದರೆ ಒಂದು ಪಶು ಆಸ್ಪತ್ರೆ, ಒಂದು ವೆಟರ್ನರಿ ಆಸ್ಪತ್ರೆ ಕೂಡ ಮಾಡಿದ್ದಾರೆ ಅವರು. ಸೊ ಇಂಥ ಒಳ್ಳೆಯ ಸಮಾಜ ಸೇವೆ, ಸುಮಾರು ಒಂದೂವರೆ ಕೋಟಿ ರೂಪಾಯಿ ಖರ್ಚಂತ ಇದಕ್ಕೆ. ಸೊ ಇದು ಆಸ್ಪತ್ರೆ ಸ್ನೇಹಿತರೆ, ಸೋಲದೇವನಹಳ್ಳಿ ಪೋಸ್ಟಲ್ಲಿರುವಂಥದ್ದು. ರಾಂಪುರ ಅಂತ ಗ್ರಾಮ ಇದು, ನೆಲಮಂಗಲದ ಹತ್ರ ಬರುತ್ತೆ.
ಮಾನವ ಮೂಳೆ ಮಾಂಸದ ತಡಿಕೆ ದೇಹವು.
ಭಕ್ತ ಕುಂಬಾರ ಎಲ್ಲ ಮೆಡ್ರಾಸಿಂದ ನಮ್ಮ ಇದ್ರ ಸ್ಟುಡಿಯೋಗೆ ಹೋಗೋರು, ಜೆಮಿನಿ ಸ್ಟುಡಿಯೋಸ್ಗೆ. ರತ್ನಮ್ಮಯ್ಯರಲ್ವಾ, ಮಣಿರತ್ನಮ್ಮ ಅವ್ರ ತಂದೆ ತಾನೇ ಪ್ರೊಡ್ಯೂಸರ್ ಅದಕ್ಕೆ. ಹಾಂ ಹ್ಞೂ ಮತ್ತೆ ನೀನು ಮತ್ತೆ ಕರೆಕ್ಟಾ ನಾಗರಾಜ್ ಅವರೇ? ಹಾಂ, ಇಲ್ಲಿ ಮನೆಗೆ ಬಂದು ಗಾಡಿ ಬಂದ್ಬಿಡೋದು.
ಹ್ಞೂ
ಅಮ್ಮವರು ಆ ಡೈಲಾಗ್ ಬೈಹಾರ್ಟ್ ಮಾಡ್ಕೋತಾ ಇರೋರು ಪಾಪ.
ಹ್ಞೂ
ನಾನು ಯಾಕೆ ಅಮ್ಮ ಬಾತ್ರೂಮಲ್ಲಿ ಹೋದ್ರು ಬಡ್ಕತಾರೆ, ಇಲ್ಲೂ ಬಡ್ಕತಾರಲ್ಲಪ್ಪ ನಮ್ಮಮ್ಮ, ಏನೋ ಆಯ್ತು ನಮ್ಮಮ್ಮನಿಗೆ ಅಂತ ತಿಳ್ಕೊಳ್ಳುವೆ ನಾನು. ಅದೆಲ್ಲ ಅಲ್ಲ ರೀ, ಇದೇ ಸತ್ಯ. ಕೆ ಬಾಲಚಂದ್ರದ್ದು ಅವ್ರದ್ದು ಅವರ್ಗಳ ಪಿಕ್ಚರು ಹೇಳೋ, ಸುಜಾತ ಬರ್ತಾರೆ ಮನೆಗೆ. ಹ್ಞೂ ಏನು ಅಂತ ಬಂದಿದ್ಯಮ್ಮ, ನನ್ನ ಮಗನ ನೀನೇನು? ಇಲ್ಲ ಇಲ್ಲ, ನಿಮ್ಮೇಲಾದರೂ ನಾನು ನಿಮ್ಮ ಮಗನ ಜೊತೆಲೇ ಇರಬೇಕು ಅಂತ ತೀರ್ಮಾನ ಮಾಡ್ಕೊ ಬಂದಿದ್ದೀನಿ. ಆಯ್ತಮ್ಮ, ಸರಿಮ್ಮ, ಇರು ನಾನು ಆರತಿ ತಟ್ಟೆ ತೊಗೊಂಬರ್ತೀನಿ. ತಿರುಗ್ತಾರೆ. ಅಷ್ಟೊತ್ತಿಗೆ ಒಂದು ಬೆಲ್ಲು ಟಿಂಗ್ ಟಿಂಗ್ ಅಂತ ಬೆಲ್ ಹೊಡಿತದೆ. ಅಲ್ಲಿ ನಿಂತು ನೋಡಿದ್ರೆ ಯಾವುದೋ ಒಂದು ಹೆಂಗಸು ಹಿಂಗೆ ನಿಂತು ನೋಡ್ತದೆ. ಆರತಿ ತಟ್ಟೆ ತೊಗೊಂಡಿಟ್ಟಿರ್ತಾರೆ ಅಮ್ಮ ಇಲ್ಲಿ ಕೈನಲ್ಲಿ. ಯಾರಮ್ಮ ನೀನು? ಮೈ ರಾಮನಾಥ್ ಜಿ ಕಾ ಧರ್ಮಪತ್ನಿ ಹೂ ಅಂತಾಳೆ ಅಮ್ಮ. ಅಮ್ಮ ಹಿಂಗೆ ನೋಡ್ತಾರೆ, ಸುಜಾತ ಅವ್ರು ನೋಡ್ತಾರೆ, ಆಯಮ್ಮ ನೋಡ್ತಾರೆ. ಆರತಿ ಯಾರಿಗಮ್ಮ ಎತ್ಲಿ ನಾನು ಅಂತ ಕೇಳ್ತಾರೆ. That is K Balachandra. ಏನಪ್ಪಾಜಿ, ಹಾ ಯಾರಿಗೆತ್ಲಿ ಆರತಿ ಅಂತಾರೆ. ಎಂಥ ಪಾತ್ರ ಕೊಟ್ಟಿದ್ದಾರೆ ಅಮ್ಮನಿಗೆ ಬಾಲಚಂದ್ರ ಅವರು.
ಅವರ್ಗಳ ಅವರ್ಗಳಂತ.
ಹಾ ಹೌದು ಹೌದು, ಓ ಹೈಯೆಸ್ಟ್ ಕ್ರೇಜು ಅವ್ರುಗಳ.
ಓ,
ಅಮ್ಮನ ಕಂಡ್ರೆ ಒಂದು ಒಂದು ಅತ್ತೆ ಇದ್ರೆ ಹೀಗಿರ್ಬೇಕು ನಮಗೆ ಅತ್ತೆ ಅಂತ.
வேற ஏதாவது முக்கியமான கடுதாசியா இருக்குமோ? தவறி இதுக்குள்ள வச்சிருப்பானா? யாருக்கு ஹிந்தி தெரியும்?
ಅದೇ ಇನ್ನೊಂದು ಸ ಸನ್ನಿವೇಶ ಅದರಲ್ಲೇ ಎಮ್ ಎಸ್ ಸುಜಾತ ಸ್ವಲ್ಪ ಬಿಗಿಯಾಗಿ ಗೌರವವಾಗಿ ಹಿಂಗೆ ಹಿಂಗೆ ಅಂತ ಇವನು ತೋರಿಸ್ತಾನೆ ಮಗ, ನೋಡಿ ಇದೇ ನನ್ನ ಕಟ್ಕೊಳ್ಳೋವಳು, ಇವಳೇ ನನ್ನ ಹೆಂಡ್ತಿ ಅಂತ. ಅದಕ್ಕೆ ಹಾಂ ಹಾಂ ಪರವಾಗಿಲ್ಲ ಚೆನ್ನಾಗೇ ಇದ್ದಾಳೆ, ಆದರೆ ತುಂಬಾ ಗರ್ವ ಅವಳಿಗೆ ಅಂತಂತ ಹೇಳ್ತಾರೆ ಅಮ್ಮ ಸುಜಾತ ಅಮ್ಮನಿಗೆ. ಮತ್ತು ನೋಡಿ, ಮದುವೆಗೆ ಮುಂಚೆ ಹೆಣ್ಣು ಗರ್ವವಾಗಿರ್ಬೋದು, ಗರ್ಭವಾಗಿರ್ಬಾರ್ದು ಅಂತಾರೆ. ಏನು ಡೈಲಾಗ್ಸ್ ನೋಡಿ.
ತಮಿಳಲ್ಲಿ ಅಮ್ಮಂಗೆ ತುಂಬ ಡಿಮ್ಯಾಂಡ್ ಇತ್ತು.
ಏ ಆ ಟೈಮಲ್ಲಿ ಅಮ್ಮನಿಗೆ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಕರುಣಾನಿಧಿಯವರು ಪಾಪ ಪೂಮಾಲೆ ಎನ್ನುವಂಥ ಸಿನಿಮಾಗೆ ಅಮ್ಮನ್ನ ಬುಕ್ ಮಾಡಿದ್ರು, ಪಾಪ ಮಾಡಲೇಬೇಕು ಅಂತ. ಅಮ್ಮ ಆಗಲ್ಲ, ಹದಿನೈದು ಇಪ್ಪತ್ತು ಸಾವಿರ ಬೇಕು ನನಗೆ. ಅಮ್ಮ ಪತ್ತಾಯಿರತ್ತಕ್ಕೆ ಒತ್ತುಕಂಗಮ್ಮ ಅಂತ ಆ ಕಾಲ ಅದು.
ಹತ್ತು ಸಾವಿರಕ್ಕೆ ಮಾಡ್ಬಿಡು.
ಆ ಕಾಲಕ್ಕೆ ಅಷ್ಟು ಡಿಮ್ಯಾಂಡ್ ಇತ್ತು ಅದು. ಚೆನ್ನೈ is that base ಅಲ್ಲ ನಿಮಗೆ ಟ್ರೇಡ್ ಆಗುವಂಥ ಜಾಗ ಅಪ್ಪಾಜಿ, ಓವರ್ಸೀಸ್ ಟ್ರೇಡ್. ಇವತ್ತು ಇವರು ಅಬ್ರಾಡ್ ಅಂತ ಹೇಳ್ತಾರೆ, ಯಾವಾಗಲೂ ತಮಿಳ್ನಾಡಿನಲ್ಲಿ ಓವರ್ಸೀಸ್ ಮಾರ್ಕೆಟ್ ಯಾವಾಗಲೂ ಇದೆ. ಕಾರಣ ಯಾಕಂದರೆ ನೀವು ಮಲೇಷ್ಯಾಗೆ ಹೋಗಿ ಅಲ್ಲೊಬ್ಬ ತಮಿಳ್ ಟ್ರೇಡರ್ ಇರ್ತಾನೆ, ಅವರು ಡಾಲರ್ಸನ್ನಲ್ಲ, ಒಂದರ ಬೆಳ್ಳಿ రెంಡರ ಬೆಳ್ಳಿ ಅಂತ, one and half dollars two and half ಡಾಲರ್ಸ್ನ ಬೆಳ್ಳಿ ಅಂತಾರೆ ಅವರು, ನಾವು ಡಾಲರ್ಸ್ ಅಂತೀವಿ. ಸೊ ಯಾವ ಮಟ್ಟಕ್ಕೆ ಅವರು ಆವಾಗಕ್ಕೇನೆ ಹೋಗಿ ಅಲ್ಲಿ ಹೋಗಿ ಎಸ್ಟಾಬ್ಲಿಷ್ ಆಗಿ ಅಲ್ಲಿ ಟ್ರೇಡ್ ಮಾಡಿ ಬೆಳೆದು ಸ್ಟಡಿಯಾಗಿ ನಿಂತಿದ್ದಾನೆ. ನಮ್ಮಲ್ಲಿ ನಾವು ಮಾಡಲಿಲ್ಲ ಅನ್ನುವಂಥದ್ದು, ನಮ್ಮಲ್ಲಿ ಆ ಪ್ಲ್ಯಾಟ್ಫಾರ್ಮ್ನ ನಾವು ಕಲ್ಪಿಸ್ಕೊಳ್ಳಿಲ್ಲ.
ಹ್ಞೂ
ಅದೇ ಹೇಳಿದ್ದು ನಾನು ನಿಮಗೆ, ಪ್ಲ್ಯಾಟ್ಫಾರ್ಮ್ ಸಿಗಲಿಲ್ಲ ನಮಗೆ, ಅದು ಬಂದಿದ್ದು ಕಷ್ಟ.
ಇಂಟರ್ನ್ಯಾಷನಲ್ ಟ್ರೇಡ್ಗೆ.
ಹೌದು, ಎಲ್ಲ ನಮ್ಮ ಇವ್ರು ಹೇಳ್ತಾರಲ್ಲ ಪಾಪ ಯಶ್ ಅವ್ರು ಯಾವ್ದು ಅದರಲ್ಲಿ, ಏ ಇಲ್ಲಿ ಏ ಯಾರು ಹೀರೋ ಮಾಡಲ್ಲಮ್ಮ, ನಾವೇ ಆಗ್ಬೇಕು ಹೀರೋ ಇಲ್ಲಿ, ಹಾಗೆ ಬಂದ್ಬಿಡ್ತು ಒಂದು ಪರಿಸ್ಥಿತಿ. ಅದು ಅದು ಬಂದು ಅದು ಬಂದು ಅದೇ ಬಂದಿರೋದು ಆ ಪ್ರಾಬ್ಲಮ್.
ಹ್ಞೂ
ಸೊ ಏನು ಒಂದು ಇಂಟೆನ್ಷನಲ್ಲಿ ಆ ಡೈಲಾಗ್ ಬಂದಿರ್ಬೋದು ಅನ್ನುವಂಥದ್ದು ನಾವು ಯೋಚನೆ ಮಾಡ್ಕೋಬೇಕಷ್ಟೆ.
ಅಮ್ಮಂಗೆ ತಮಿಳ್ ಚೆನ್ನಾಗಿ ಬರ್ತಿತ್ತು.
ಓ ಮತ್ತೆ ಅಲ್ಲಿ ಅಲ್ಲಿಂತಾನೆ ಎಲ್ಲಾನು ಪ್ರಾರಂಭ.
ಸೊ ಡಬ್ಬಿಂಗ್ ಅವರೇ ತಾವೇ ಮಾಡೋ ತಮಿಳು, ಇವನ್ ತೆಲುಗು, ಮಲಯಾಳಂ,
ಮಲಯಾಳಮ ಮಾತಾಡ್ತಾರೆ ಅಮ್ಮ, ಹಾಂ ಹಿಂದಿ.
ಹಾಂ, ಕನ್ನಡ, ಹಿಂದಿ. ಅಮ್ಮ ಈ ರಾಜಕೀಯಕ್ಕೆಲ್ಲ ಟ್ರೈ ಮಾಡಲಿಲ್ಲ ಅಮ್ಮ, ಯಾಕಂದ್ರೆ ಬಹಳ ಕಲಾವಿದರು.
ಹೇಳಿದ್ರೆ ಅಮ್ಮನಿಗೆ ಎಮ್ ಎಲ್ ಸಿ ಆಗಿರಿ ನೀವು ಅಂತಂದ್ರೆ, ಅಯ್ಯೋ ನನಗೆ ಬರಲ್ಲ, ನನಗೆ ಮನೆ ನೋಡ್ಕೊಂಡ್ರೆ ಸಾಕಾಗ್ಬಿಟ್ರೆ ನಾನೇನು ನಾಡು ನೋಡ್ಕೊಳ್ಳೋಬಲ್ಲೆ ಅಂತಂತ ಹೇಳೋರು. ಬಟ್ ಹಾಗೆ ಹೇಳಿದವರು ಒಂದು ಕುಗ್ರಾಮಕ್ಕೆ ಅರಣ್ಯ ಇಲಾಖೆ ವಿರುದ್ಧ ರೈತರನ್ನ ಒಕ್ಕಲಿಪ್ಸೋದು ವಿರುದ್ಧ ನಿಂತು ಹೋರಾಡಿದ್ರು. ಒಂದು ಸಾವಿರ ಎಕರೆ ಉಳಿಸ್ಕೊಟ್ಟಿದ್ದಾರೆ ಅಮ್ಮ. ಅದು ಇನ್ನೂ ಒಂದಷ್ಟು ಬಾಕಿ ಇದೆ, ಆ ಹೋರಾಟ ನಿರಂತರವಾಗಿ ಮಾಡಲೇಬೇಕಾಗುತ್ತೆ. ಕಾಗೋಡು ತಿಮ್ಮಪ್ಪನವ್ರ ಕಾಲ, ಅವಾಗ ಅವರು ಸಭಾಧ್ಯಕ್ಷರು ಕಾಗೋಡು ತಿಮ್ಮಪ್ಪನವರು, ಅವಾಗ ಅವರೇ ಹೇಳ್ಕೊಟ್ಟಿದ್ದು ನಮ್ಗೆ ಹೇಗೆ ಮಾತಾಡ್ಬೇಕು, ಹೇಗೆ ಹೋರಾಟ ಏನು. ಯಾಕಂದರೆ ಅವರು ಆ ಕಡೆ ಎಲ್ಲ ಮಲೆನಾಡು ಕಡೆ ಫುಲ್ಲು ರೈತರ ಪರವಾಗಿ ನಿಂತವ್ರು, ಹೋರಾಡಿದವರು ಅವರು. ಈಗಲೂ ಅವರ ಸಜೆಷನ್ ತಗೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಸರ್ಕಾರ ಯಾರಿಗೆ ನಾವು ಇವ್ರಿಗೇನು ಗೊತ್ತು ಅವ್ರಿಗೇನು ಗೊತ್ತು ಅನ್ನೋದ್ರ ಬದಲು ಇಷ್ಟು ವರ್ಷಗಳು, ಎಂಬತ್ತು ವರ್ಷನೂ ಎಂಬತ್ತೊಂದು ವರ್ಷ ಸಭಾಧ್ಯಕ್ಷನಾಗಿ ತಾನು ನಿಂತು ಮಾಡ್ಬೇಕಾದ್ರೆ ಏನು ಸಾಮರ್ಥ್ಯ, ಸಾಮಾನ್ಯ ಕೆಲಸನ. ಅವ್ರು ಏನು ಒಂದೇ ಒಂದು ಮಾತು ಹೇಳಿದ್ರು ಅಂದರೆ, ನೋಡಪ್ಪ ಹುಟ್ಟಿದಬ್ಬ ಆಚರಿಸ್ತಾ ಇದ್ರು ಅದರಲ್ಲಿ ಸದನದಲ್ಲಿ, ಬೇಡ ಬೇಡ ಮಾಡಬೇಡ್ರಪ್ಪ, ರೈತರಿಗೆ ಹಕ್ಕು ಚೀಟಿ ಕೊಟ್ಬಿಡ್ರಿ, ನನ್ನ ಹುಟ್ಟಿದಬ್ಬ ಅಲ್ಲ ನಿಮ್ಗಳು ಹುಟ್ಟಿದಬ್ಬ ಮಾಡ್ತಾನೆ ಇರ್ತಾರೆ ಅವರು, ಹಕ್ಕು ಚೀಟಿ ಕೊಟ್ಬಿಡ್ರಿ ಅವರಿಗೆ.
ನೀವು ರಾಜಕೀಯ ಟ್ರೈ ಮಾಡಲಿಲ್ಲ.
ಇಲ್ಲ ಅಪ್ಪಾಜಿ, ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಮನುಷ್ಯ ಕಾನ್ಸಂಟ್ರೇಟ್ ಮಾಡಬೇಕು, ಅಕೌಂಟಬಿಲಿಟಿ ಕರೆಕ್ಟಾಗಿರಬೇಕು. ಅಲ್ಲ ಮಾತಾಡ್ತಾ ಇರುವಾಗ ವರಿಷ್ಠರ ಬಗ್ಗೆ ಒಂದು ಕಮೆಂಟ್ ಬಂತು ಅಥವಾ ಇನ್ನೊಂದು ಬಂತು ಇನ್ನೊಂದು ಬಂತು, how do we defend and how do we speak. ನೀವು ಹೆಚ್ಚು ಕಡಿಮೆ ನೀವು ನೋಡ್ರಿ, ಮಾಧವರಾವ್ ಸಿಂಧಿಯಾ ಅವರ ಮಗ ಆದಿತ್ಯ ರಾಯ್ ಸಿಂಧಿಯಾ ಜಾಸ್ತಿ ಕಾಣಿಸ್ಕೊಳ್ಳಲ್ಲ ಹೊರಗಡೆ. ನೋಡಿದ್ರೆ ಎಲ್ಲಾದ್ರೂ ಅವ್ರನ್ನ?
ಇಲ್ಲಿ ರಾಜಸ್ಥಾನ.
ಹಾ, ಜಾಸ್ತಿ ಹೊರಗಡೆ ಕಾಣಿಸ್ಕೊಳ್ಳಲ್ಲ.
ಹಾಂ,
Will all be concentrating on work. ಹಾ, ಈ ಒಂದು ಆಟಿಟ್ಯೂಡ್ ನಾವು ಡೆವಲಪ್ ಮಾಡ್ಕೊಬೇಕು. ಹೊಸದಾಗಿ ಬರ್ತೀವಿ, it is not keeping on commenting, it depends upon what do you do at your period of tenure. ಏನು ಮಾಡ್ತೀರಾ ನೀವು, ಅದು ತುಂಬ ಕೌಂಟ್ ಆಗುತ್ತೆ ಅಪ್ಪಾಜಿ. ಅದು ನಾವೇ ಹೋದ್ವಲ್ಲ ಈಗ ಈಗ ನಾಲ್ಕು ವರ್ಷ ಸತತವಾಗಿ ಆ ಹೋರಾಟ ರೈತರದ್ದು ಇದು ಏನು ಇನ್ಫ್ಯಾಕ್ಟು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರುತ್ತೆ. ಅದರ ಪೂರ್ವದಲ್ಲಿ ಅದರ ಪೂರ್ವದಲ್ಲಿ ಯಾರ್ಯಾರಿಗೆ ಜಮೀನು ಮಂಜೂರಾಗಿದೆಯೋ ಅದು ಎಲ್ಲವೂ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಸತ್ಯ. ಅದರ ನಂತರ ಅರಣ್ಯಕ್ಕೆ ಸಂಬಂಧಪಡಬೇಕಾದ್ರೆ ಪಹಣಿನಲ್ಲಿ ನಿಮಗೆ ಅರಣ್ಯ ಅಂತ ಬರಬೇಕು, ಆವಾಗಲೇ ಅದು ಅರಣ್ಯ ಆಗುತ್ತೆ, ಇಲ್ಲಾಂದರೆ ಅರಣ್ಯ ಆಗಲ್ಲ. ಇದನ್ನ ಸರಿ ಮಾಡಿ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರಾಬ್ಲಮ್ನ ನಾನು ಏನೋ ಈ ಕಾಂಗ್ರೆಸ್ ಅವಧಿಯಲ್ಲಿ ಏನಾದರೂ ಮುಖ್ಯಮಂತ್ರಿಗಳು ಇದನ್ನು ಮಾಡಿಬಿಟ್ರು ಅಂದರೆ ಎಲ್ಲ ಭಾಗ್ಯಗಿಂತ ಭೂಭಾಗ್ಯ ಭಾರಿ ದೊಡ್ಡದಾಗೋಗ್ಬಿಡುತ್ತೆ, ಕೊಂಡಾಡ್ಬಿಟ್ಟಾರೆ ಜನ. ಅದು ಅವರು ಅಡ್ವೊಕೇಟ್ ಸಾಹೇಬರು ಆಗಿರೋದ್ರಿಂದ ಮುಖ್ಯಮಂತ್ರಿಗಳು ಮನ್ಸು ಮಾಡಿದ್ರೆ ಇದನ್ನು ಮಾಡಿಬಿಟ್ರೆ ಯಾರೂ ಅವ್ರನ್ನ ಮರೆಯಲ್ಲ. ಗೊತ್ತಿರುತ್ತೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅದು. ಅರಣ್ಯ ಇಲಾಖೆ ಗಳಿಗೆ ನಾನು ಸನ್ಮಾನ್ಯ ಅರಣ್ಯ ಇಲಾಖೆ ಮಂತ್ರಿಗಳನ್ನೂ ಕೂಡ ನಾನು ಈ ಮೂಲಕ ನಿಮ್ಮ ಇದ್ರ ಮೂಲಕ ಕೇಳ್ಕೊತೀನಿ, ನೀವು ಮಾಡೋದಾದ್ರೆ ದಯವಿಟ್ಟು ಅದನ್ನು ಮಾಡ್ರಿ. ಅರಣ್ಯ ಇತರೆ ಏನು ಅರಣ್ಯ ಇತರೆ ಒಂದು ನೋಟಿಫಿಕೇಶನ್ಗೆ ನೀವು ಇದು ಅರಣ್ಯ ಅಂತಂತ ಹೇಳ್ಬಿಟ್ರೆ ಹೇಗೆ ಇದು ಲೆಕ್ಕಾಚಾರ ಅದು? ಒಂದು ವೇಳೆ ಕೆಂಪು ಕುಷ್ಕಿ ಬೀಳು ಅಂದ್ರೆ ಕುಷ್ಕಿ ಅಂದರೆ ಅದು ಅದು ಒಂದು ಕಂದಾಯ ಹೊಲ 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 ಅಂದಮೇಲೆ ಅದು ರೆವೆನ್ಯೂ ಅದು.
ಹೊಲ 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 ಖುಷಿ ಹೊಲ ಅದು. ಹ್ಞೂ ಹ್ಞೂ
ಹ್ಮ್ ಹತ್ತೊಂಬತ್ತು ಹತ್ತೊಂಬತ್ತು ನೋಡಿ, ನಮ್ದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ಎಚ್ ಮುನಿಯಪ್ಪನವರು, ನಾವು ಅದನ್ನು ನೋಡಿ ತೆಗೆದಿಟ್ಟಿದ್ದೀವಿ ಆರ್ಚಿವ್ಸ್ ಇಂಡಿಯಾದಿಂದ ರೆಕಾರ್ಡು. ಅವರು ಕೇಳಿದ್ರೆ ಅವ್ರಿಗೆ ಇಲ್ಲ ಇಲ್ಲ ಹತ್ತೊಂಬತ್ತು ಹತ್ತೊಂಬತ್ತರಲ್ಲೇ ಮಹಾರಾಜರು ಅದು ರೀಸರ್ವೆ ಮಾಡಿ ಇದು ಅರಣ್ಯ ಅಲ್ಲ ಅನ್ನುವಂಥದ್ದನ್ನೇ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಬಂದು ಜನಗಳ ಮೇಲೆ ನಾವು ಅದನ್ನ ಬಲವಂತವಾಗಿ ಹೇರಬಾರ್ದು, ಒಕ್ಲೆಬ್ಬಿಸಬಾರ್ದು ಅನ್ನುವಂಥದ್ದು ಪಾಯಿಂಟ್ ಮಾಡಬಾರ್ದು. ನೀವು ಅದನ್ನು ಮಾಡಿ ಇದೆಲ್ಲ ಭಾಗ್ಯಗಳನ್ನ ಜನ ಮರ್ತೋಗ್ತಾರೆ, ಭೂಭಾಗ್ಯನ ಕೊಂಡಾಡ್ಬಿಡ್ತಾರೆ ಜನ.
ಈ ಭೂ ಸುಧಾರಣೆ ಐತಲ್ಲ ಒಂದು ಕಾಲದಲ್ಲಿ, ಆ ಥರ ಆ ಥರ ನೆನ್ಪಿಟ್ಕೋತಾರೆ.
ಹಾ, ಖಂಡಿತ ನೆನ್ಪಿಟ್ರಿ. ಒಂದು ವೇಳೆ ಒತ್ತುವರಿ ಮಾಡಿದ್ರೆ ಅದಕ್ಕೂ ಒಂದು ಕಾನೂನಿದೆ. ಮೂರು ಎಕರೆ ಒತ್ತುವರಿ ಮಾಡಿ ಪಹಣಿನಲ್ಲಿ ಅರಣ್ಯ ಅಂತ ಇದ್ರೆ ಮೂರು ಎಕರೆ ಮೇಲ್ಪಟ್ಟು ಯಾರು ಒತ್ತುವರಿ ಮಾಡಿದಾರೋ ಆ ಉಳಿದಿರುವಂಥ ಮೂರು ಎಕರೆ ಮೇಲ್ಪಟ್ಟು ಯಾವ ಜಮೀನಿದೆಯೋ ಅದು ಅರಣ್ಯಕ್ಕೆ ಸೇರುತ್ತೆ. ಮೂರು ಎಕರೆ ಮೂರು ಎಕರೆ ಒಳಗೆ ಇರ್ತಕ್ಕಂಥ ಈ ರೈತನೇ ಅನುಭವಿಸ್ಕೊಬೋದು, ಎಲ್ಲ ಬೆಳೆ ಬೆಳಿಬೋದು. ಅವ್ರಿಗೇನೊಂದು ಸುಂಕ ಏನು ಕಟ್ಟಬೇಕಿದೆಯೋ ಕಟ್ಕೊಂಡು ಅವ್ರ ತಲತಲಾಂತರ ಮಾರೋ ಹಾಗಿಲ್ಲ. ಅರ್ಥ ಆಯ್ತಾ ನಿಮಗೆ? ಇದು ಕಾನೂನು. ಸರಿ ಮಾಡಿಬಿಡ್ರಿ.
ಸುಮ್ಮನೆ ನಾನಿಲ್ಲಿ ಪದವಿಲಿ ಇದ್ದೀನಿ ಅಂತಂತ ಹೇಳ್ಬಿಟ್ಟು ಇನ್ನೂ ಐದು ವರ್ಷ ನನಗೆ ಮಾಡಿ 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 ಆ ಜನತೆಗೆ ನೀವು ಯಾವ ಕಾಲ ರೀ ಮಹಾಯುದ್ಧನೇ ಅನೌನ್ಸ್ ಆಗೋ ಸ್ಟೇಜ್ ಬಂದ್ಬಿಡ್ತು. ಇನ್ನೂ ನಾವು ಈ ಗೊಂದಲಮಯವಾದ ವಾತಾವರಣದಲ್ಲಿ ಜೀವನ ಮಾಡ್ರೆ ಅವರು ಹೆಂಡ್ರು ಮಕ್ಕಳಿರಲ್ವಾ, ಅವುಗಳನ್ನ ಮದುವೆ ಮಾಡಿಸೋದು ಬೇಡವಾ, ಬದುಕೋದು ಬೇಡವಾ, ನಂಬಿಕೆನೇ ಇಲ್ಲ, ಯಾವತ್ತು ಎಲ್ಲಿ ಬಂದು ಜೆ ಸಿ ಬಿ ಹಾಕೊಂಡು ಬಡದು ತಳ್ಬಿಡ್ತಾರೋ ನಮ್ಮನ್ನ ಅಂತ ಭಯದಲ್ಲಿ ಜೀವನ ಮಾಡ್ತಾರೆ.
ಪ್ರೇಮಾಭಿರಾಮ ಚಿರಂತನ ಚಂದನ ತರುವ.
ಅಮ್ಮನ ಮೊದಲ ವರ್ಷದ ಕಾರ್ಯಕ್ರಮ ಏನೇನು ಸರ್?
ಹ್ಞೂ ಎಷ್ಟು ಬೇಗ ವರ್ಷ ಉರುಳೋಯ್ತು, ಎಷ್ಟು ಬೇಗ ನಾವು ಆ ದಿನನ ಮತ್ತೆ ಹೋದ ವರ್ಷ ಬರೋಕ್ಕಾಗಲ್ಲ.
ಹ್ಞೂ
ಆ ಅವರ ಕೊನೆ ಗಳಿಗೆವರೆಗೂ ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಬಾ ಮಗನೇ ನಾನು ಹೊರ್ಟು ಬರ್ತೀನಿ ಅಂತ ಒಂದೆರಡು ಗುಟಕ್ಕೆ ನೀರು ಕುಡಿದ್ರು ರೀ ನಮ್ಮ ಕೈನಿಂದ, ಅದು ಮರೆಯೋಕ್ಕೆ ಆಗಲ್ಲ ನನಗೆ.
ಹ್ಞೂ ನೀವು ಬೆಂಗಳೂರಲ್ಲೇ ಇದ್ರಿ?
ಆ ಇದ್ದೇ ರೀ, ಅಯ್ಯೋ ಪಕ್ಕ ನೀರು ಕುಡ್ಬಿಟ್ಟು ಹೊರಟು ನಾನು ಸತ್ತೇ ಹೋಗ್ಬಿಡ್ಬೇಕಾಗಿತ್ತು. ಪಾಪ ಡಾಕ್ಟ್ರು ವಿಕಾಸು, ಆಮೇಲೆ ಅಲ್ಲಿ ಅವ್ರ ಜೊತೇಲಿ ಇರೋರು ಪಾಪ ಕೆನ್ನೆಗೆಲ್ಲ ಹೊಡೆದು ನನಗೆ ಎಬ್ಸಿ ಮಾಡಿ ಪಾಪ ನಮ್ಮನ್ನು ಹೊಡ್ಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ವಿನೋದ್ ಸಾರಿ ಕಣಪ್ಪ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣಯ್ಯ ಅಂತಂತ ಹೇಳಿದ್ರು. ನಾವಿದೀವಪ್ಪ ನಿನ್ನ ಜೊತೆಲಿ ಅಂತಂತ ಇಡೀ ಅವರು ಡಿ ಕೆ ಶಿವಕುಮಾರ್ ಅವರು ಅದೇ ಮಾತು ಹೇಳಿದ್ರು. ಪಾಪ ಉಪಮುಖ್ಯಮಂತ್ರಿಗಳು, ಸರ್ಕಾರ ನಿನ್ನ ಜೊತೆಲಿದೆ ಕಣಪ್ಪ, ನೀನು ಹೇಳಿ ನಿನ್ಗೇನು ಬೇಕು ನಾವು ಮಾಡ್ತೀವಿ, ನನಗೆ ಸಾಕು, ಜನ್ಮ ಸಾರ್ಥಕ.
ಹ್ಞೂ
ಸರ್ಕಾರದ ಜೊತೆಲಿ ನಾನು ಇರ್ತೀನಿ, ಯಾವುದೇ ಸರ್ಕಾರ ಬರಲಿ ಅದ್ರ ಜೊತೆಲಿ ನಾನು ಇರ್ತೀನಿ, ಜನಗಳ ಜೊತೆಲಿ ನಾವು ಇರಬೇಕು, ಅವ್ರ ಕಷ್ಟಕ್ಕೆ ಮಿಡಿಬೇಕು ಅನ್ನುವಂಥದ್ದೇ ನಮ್ಮ ಆಸೆ. ಅದು ಬಿಟ್ಟು ನಮಗೇನು ಮೈಂಡಲ್ಲಿ ಕಾಣಿಸ್ತಾ ಇಲ್ಲ. ಬಾಳಕ್ಕೆ ಬದುಕಕ್ಕೆ ಸರಿಯಾದ ಪಗದಸ್ತಾದ ಜನಗಳನ್ನ ಸುತ್ತಲೂ ನನ್ನ ತಾಯಿಯವರು ಕೊಟ್ಟಿದ್ದಾರೆ, ವ್ಯವಹಾರಕ್ಕೆ ಮತ್ತೊಂದಕ್ಕೆ, ಮತ್ತು ಹಣನ ನಿರ್ವಹಣೆ ಮಾಡಿ ಅದನ್ನೆಲ್ಲ ಇದು ಮಾಡಿ ಆಡಿಟ್ ಮಾಡಿ ಟ್ಯಾಕ್ಸ್ ಕಟ್ಟೋದಕ್ಕೆ ಮೂರು ಜನ ಆಡಿಟರ್ಸ್ ಕೊಟ್ಟಿದ್ದಾರೆ ಪಾಪ.
ಆಸ್ತಿ ಕೊಟ್ಟಿದ್ದಾರೆ, ಒಂದಷ್ಟು ವಿವೇಕ ಕೊಟ್ಟಿದ್ದಾರೆ.
ಸಾಕು. ಎಲ್ಲ ನಿಮ್ಮಂಥವ್ರ ದೆಸೆಯಿಂದ ಅದು ಸ್ವಲ್ಪ ಸ್ವಲ್ಪ ಹೆಚ್ಚಬೇಕು ನಮಗಷ್ಟೇ, ಖಂಡಿತ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಏ ನಮ್ಗೆ ಗೊತ್ತೇ, ಗುಡ್ಡ ಪುರಾಣ ಹಳೆ ಕಾಲದ ಹೊಡಿತಾ ಇದೀವಿ ಅಷ್ಟೇ, ರಾಮ ಸೀತಾ ಅಂದ್ಕೊಂಡು ನಮಗೆ ಬಿಟ್ಬಿಡ್ರಪ್ಪ ಅಂತ ಹೇಳ್ತಾ ಇದ್ವಿ. ಹಿಂಗಾಗೋಗ್ಬಿಡೋ ಪರಿಸ್ಥಿತಿ, ಅಪ್ಡೇಟ್ ಆಗಿಲ್ಲ ನಾವು ಅಷ್ಟೇ, ನಾವೇನು ಮಾಡೋಣ.
ನಿಲ್ಲು ಸಿರಿ ಸವಿಗಾನ, ಎದೆ ಝಲ್ಲೆನೆ ಹೂವಿನ ಬಾಣ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ.